Bijapur ಜಿಲ್ಲಾದಾಗ ಸೇವಾಲಾಲ್ ಮಹಾರಾಜ ಜಯಂತಿ ಅಲ್ಲ, ಇಡೀ ಕರ್ನಾಟಕದಾಗ ಸೇವಾಲಾಲ್ ಮಹಾರಾಜ ಜಯಂತಿ ಮಾಡುವಂತ ಶಕ್ತಿ ಕೊಡುವಂತ ಶಕ್ತಿ ನಾವೆಲ್ಲ ಕೂಡಿ ಮಾಡೋಣ. ಒಳ್ಳೆಯವರು ಬೆಳೆಸ್ಬೇಕು, ಸಮಾಜದಲ್ಲಿ ಒಳ್ಳೆಯವ್ರನ್ನ ಬೆಳೆಸ್ಬೇಕು. ನೋಡ್ರಿ, ಇವತ್ತು ನಾವು ಇಲ್ಲಿ ಕಾರ್ಪೊರೇಷನ್ ಬೇಕಾದವ್ರ ಲಗ ಹೊಡೆದ್ರು. ಇವತ್ತು ಮಹಾಪೌರ ಹಾಲ ಮತದವ, ಉಪ ಮಹಾಪೌರ ಬಂಜಾರ ಸಮಾಜದವ್ರು ನಾವು ಮಾಡೀವಿ ಬಿಜಾಪುರ್ನಾಗ. ಅದಕ್ಕೆ ಇಲ್ಲಿ ಬಿಜಾಪುರ ಸಿಟಿ ಒಳಗೆ ಯಾರು ಬಂಜಾರ ಸಮಾಜದವ್ರು ಉಪಮಹಾಪೌರ ಮಹಾಪೌರ ಆಗೇ ಇಲ್ಲ. ಮುಂದೊಂದು ಕಾಲ ಬರ್ತದೆ, ಬಿಜಾಪುರದ ಮಹಾಪೌರ ಪೂಜ್ಯ ಮಹಾಪೌರ ಅನ್ಬೇಕಾಗ್ತದೆ. ನಾವೆಲ್ಲ MLA ಇದ್ರೇನು ಅಂತ ಜಾಗನೂ ಒಂದಿಲ್ಲ ಒಂದ್ ದಿವಸ ಬರ್ತದೆ. ನಾವು ಈ ಸರ್ಕಲ್ಲು ಭಾಳ ಮಂದಿ ಹೇಳ್ಕೋತಾರೆ, ನಾ ಮಾಡೀನಿ ನೀ ಮಾಡೀನಿ ಅಂತೇಳಿ. ನಾನು ಬಿಜಾಪುರ್ನಾಗ, ಬಿಜಾಪುರ ಒಂದು ಕಾಲಕ್ಕೆ ಪಕ್ಕೀರ್ ಬಸ್ತಿ ಊರ್ ಹತ್ತಿದ್ರು. ಬರೇ ಗಡ್ಡ ಬಿಟ್ಟಿದ್ದು, ಆ ಇದ್ರದ್ದು ಡಬ್ಬಿ ಹಿಡ್ಕೊಂಡು ಆ ನವಿಲಿನ ಗರಿ ತಗೊಂಡು ಹಿಂಗೆ ಅಡ್ಡಾಡ್ತಿದ್ರು. ಈಗ ಏನಾಗೈತೆ, ಬಿಜಾಪುರ ಸಂತ ಸೇವಾಲಾಲ್ ಮಹಾರಾಜರ ನಗರ ಬಿಜಾಪುರ ಆಗಿದೆ. ಛತ್ರಪತಿ ಶಿವಾಜಿ ಮಹಾರಾಜರ ನಗರ ಬಿಜಾಪುರ ಆಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಗರ ಬಿಜಾಪುರ ಆಗಿದೆ. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ನಗರ ಬಿಜಾಪುರ ಆಗಿದೆ. ಮಹಾರಾಣಾ ಪ್ರತಾಪ್, ಮಹಾರಾಣಾ ಪ್ರತಾಪ್ ಯಾರು ಗುರ್ತತನು? ರಾಜಸ್ಥಾನದಲ್ಲಿ ಮೂಲ ನೀವು ರಾಜಸ್ಥಾನದವ್ರು ನೀವು, ನೀವೆಲ್ಲ ಮಹಾರಾಣಾ ಪ್ರತಾಪನ ವಂಶಕ್ಕೆ ಸೇರಿದವರು. ಮಹಾರಾಣಾ ಪ್ರತಾಪ್ ಅಡವಿಯೊಳಗಿದ್ದಾಗ ಅವಾಗ ಅವ್ರ ಜೊತೆ ಯಾರು ನಿಂತವ್ರು ಅಂದ್ರೆ ಬಂಜಾರ ಸಮಾಜದವ್ರು. ಮಹಾರಾಣಾ ಪ್ರತಾಪ್ ನೆಗ್ಗಿನ ಮುಳ್ಳಿನ ಬೀಸಿ ರೊಟ್ಟಿ ಮಾಡಿ ತಿಂದು ಅಕ್ಬರ್ ಅನ್ನೋ ಅಂತವ, ಬರೇ ಅಕ್ಬರ ಮಹಾರಾಣ ಹೆಸರು ಕೇಳಿದ್ರೆ ಚಡ್ಡ ಹೊಯ್ಕೋತಿದ್ದರು. ಶಿವಾಜಿ ಮಹಾರಾಜರು ಈ ದಕ್ಷಿಣ ಭಾರತದಲ್ಲಿ ಹುಟ್ಟಿರ್ಲಿಲ್ಲ ಅಂದ್ರ ನಾವ್ಯಾರೂ ಹಿಂದೂ ಇರ್ತಿದ್ದಿಲ್ಲ. ಏನ್ ಹೇಳ್ತಾನೊಬ್ಬ ಕವಿ, ಕಾಶಿ ಕಲಾ ಜಾತಿ ಮಥುರಾ ಮಸ್ಜಿದ್ ಹೋತಿ, ಅಗರ ಶಿವಾಜಿ ನ ಹೋತಾ ತೋ ಸಬ್ಕಾ ಸುನ್ನತ್ ಹೋತಿ. ಕಟೆಂಗೆ ತೋ ಬಟೆಂಗೆ, ಬಟೆಂಗೆ ತೋ. ನಾವು ಒಕ್ಕಟ್ಟ ಇರ್ಲಿಲ್ಲ, ನಾವ್ಯಾರೂ ಉಳಿದಿಲ್ಲ, ನಮ್ಮ ಧರ್ಮ ಉಳಿದಿಲ್ಲ, ಸನಾತನ ಧರ್ಮ ಉಳಿದಿಲ್ಲ, ಬಂಜಾರ ಉಳಿದಿಲ್ಲ, ಲಿಂಗಾಯತರು ಉಳಿದಿಲ್ಲ, ದಲಿತರು ಉಳಿದಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಉಳಿದಿಲ್ಲ.
ಅದಕ್ಕೆ ನಾವೆಲ್ಲ ಒಂದಿರ್ಬೇಕು. ದೇಶದ ಬಂದಾಗ ನಾವೆಲ್ಲ ಒಂದಿರ್ಬೇಕು. ಇವತ್ತು ಮಹಾಕುಂಭ ನೋಡ್ಲಕತ್ತೀರಿ, 55 56 ಕೋಟಿ ಜನ. ಅಲ್ಲಿ ಯಾರ ಜಾತಿ ನೋಡಿ ಬಿಡ್ಲಕತ್ತಾರೇನ್ರಿ? ಬರೀ ಬ್ರಾಹ್ಮಣರೇ ಅಲ್ಲಿ ಜಳಕ ಮಾಡ್ಲಕತ್ತಾರ? ಎಲ್ಲಾ ಜಾತಿ ಜನ 54 55 ಕೋಟಿ ಹೋಗ್ಯಾರ ಅಂದ್ರೆ ದಲಿತರು, ಹಿಂದುಳಿದವರು, ಲಿಂಗಾಯತರು, ಬ್ರಾಹ್ಮಣರು, A to Z ಎಲ್ಲಾ ಸಮಾಜದವರು ಒಂದೇ ನದಿ ಗಂಗಾ ನದಿಯಲ್ಲಿ ಸರಸ್ವತಿ ಯಮುನಾ, ಗಂಗಾ ಯಮುನಾ ಸರಸ್ವತಿ ಮೂರು ತ್ರಿವೇಣಿ ಸಂಗಮದಲ್ಲಿ ಜಗತ್ತಿನಲ್ಲಿ ಆಪಲ್ ಕಂಪನಿ ಅಂತ ಐತೆ. ನಾವೆಲ್ಲ ಆಪಲ್ ಮೊಬೈಲ್ ಉಪಯೋಗ ಮಾಡ್ತೀವಲ್ಲ, ಇಡೀ ಜಗತ್ತಿನ ಶ್ರೀಮಂತ ಅವನು ಹೆಂಡತಿ ಬಂದು ಇವತ್ತು ಸನಾತನ ಧರ್ಮವನ್ನು ಸ್ವೀಕಾರ ಮಾಡ್ಯಾರ ಅಂದ್ರ ನಾವು ಹಿಂದೂಗಳು ಒಗ್ಗಟ್ಟಾಗ ಆಗ್ಬಾರ್ದು. ನಮ್ಮ ದೇಶ ಭಗವಾ ಉಳಿಬೇಕಾದ್ರೆ, ಸೇವಾಲಾಲ್ ಮಹಾರಾಜರ ಒಂದು ಪೀಠ ಉಳಿಬೇಕಾದ್ರೆ ಇವತ್ತು ಹಿಂದೂ ಸಮಾಜ ಉಳಿದ್ರನೆ ನಾವೆಲ್ಲ ಉಳಿತೀವಿ. ಅದಕ್ಕೆ ನೀವೆಲ್ಲರೂ ಒಕ್ಕಟ್ಟಿರ್ರಿ, ಜಗಳಾಡಬೇಡ್ರಿ, 108 ಏನಾರು ಮಾಡ್ರಿ. ರಾಜಕಾರಣ ಜಿಲ್ಲಾ ಪಂಚಾಯತಿ, ತಾಲೂಕು ನೀವೇನಾರು ಮಾಡ್ಕೋರಿ, ಗ್ರಾಮ ಪಂಚಾಯತಿ. ದೇಶದ ಬಂದಾಗ ಒಬ್ಬನೇ ಒಬ್ಬ ಮಹಾತ್ಮನ ಮಾತ್ರ ನೀವು ನೆನಪಾರ್ಬೇಡ್ರಿ. ಇವತ್ತೇನಾರ ನಾ MLA ಹೊಳ್ಳೆ ಆಗ್ಲಕ್ಕ ಕಾರಣ ಅಂದ್ರೆ ಬಂಜಾರ ಸಮಾಜ. ನೀವು ಕೈ ಕೊಟ್ಟಿದ್ರೆ ನಾ ಬೀಳ್ತಿದ್ದೆ ಈ ಸಲ. ನೀವು ಎಲ್ಲ ಕಡೆ ಕೈ ಕೊಟ್ರಿ, ನಾ ಬೈದೆ ಅವನಿಗೆ, ನಮ್ಮ ಬಸವರಾಜ ಬೊಮ್ಮಾಯಿ ಅವ್ರಿಗೆ ಬೈದೆ, ಪುಣ್ಯಾತ್ಮ ಈಗ ಯಾಕೆ ಇದನ್ನ ಒಳ ಮೀಸಲಾತಿ ಹೊಡ್ಕೊಂಡ್ ಕೂತಿ, ನಾವೆಲ್ಲ ಹೋಟೆ ಹೋಗ್ಬಿಟ್ಟು ನಾವು ಗಟ್ಟಿ ಹಾಕೋರೆ ಬಂಜಾರ ಸಮಾಜದವರು, ಭಜಂತ್ರಿಗಳು, ಬೋವಿ ಸಮಾಜದವರು ಕೈ ಕೊಟ್ರು, ಟಬಕ್ಕತ್ ಬಿದ್ದೀವಿ, 60ಕ್ಕೆ ಬಂದು ನಿಂತೀವಿ. ಅದನ್ನ ಮಾಡಿರದಿದ್ರ ಮತ್ತೆ ನಾವೇ ಬರ್ತಿದ್ವಿ. ಅದು ಮಾಡಿ ಆದ್ರ ಪುಣ್ಯಾಕ ನಾನು ಕೇಳ್ತಾರೆ, ನಿಮ್ಮಲ್ಲಿ ಬಂಜಾರ ಸಮಾಜದ ಓಟ್ ಹಾಕ, ನನಗೆ 75% ಹೆಂಗಾರ ಹಾಕಿದ್ರಿ ಅವ್ರು, ನಮ್ಮ ಕಡೆ ಹಾಕಿಲ್ಲ ಅಂತಾರೆ. ಯಾಕೆ ಹಾಕಿದ್ರು? ನಿಮ್ಮ ಜೊತೆಗೆ ಯಾವಾಗಲೂ ಇರ್ತೀನಿ ಅಂತ ಹೇಳಿ. ಬರೇ ಬೋಗಸ್ ಭಾಷಣ ಮಾಡಿ ಹೋಗವಲ್ಲ. ಇವತ್ತು ಬಿಜಾಪುರ ಹೆಂಗ್ ಕಾಣಿಸ್ಲಕತ್ತೈತಿ, ಈ ಭಾರತದಾಗ ಮೂರನೇ ಒಳ್ಳೆ ಗಾಳಿ ಇರುವಂತ ನಗರ, ಇಡೀ ಇಂಡಿಯಾದಾಗ ನಂಬರ್ 3 ಬಿಜಾಪುರ. ಮೊದಲು ಏನೆತ್ತಿದ್ರು ಬಿಜಾಪುರಕ್ಕ? ಧೂಳಾಪುರ ಹತ್ತಿದ್ರು. ನೀವು ಎಲ್ಲ ತಾಂಡ್ಯದವ್ರು ಕಾಯಿಪಲ್ಯ ಮಾರ್ಲಕ್ ಬಂದ್ರೆ ಕುಂಡ್ರಿಸಿ ಕೊಡ್ತಿದ್ರೇನೆ ಅಲ್ಲಿ? ಕಾಯಿಪಲ್ಯ ಮಾರ್ಲಕ್ ಅವ್ರು ಬಂದು ಚಿನ್ನಾಲ್ಕೆ ಚಲ್ ಹತ್ತಿದ್ರು. ಈಗ ನಾ ಹೇಳಿ ನೋಡಿಗೆ ಅವ್ರು ಬಂದ್ರ ನೀವೇನ್ ಅನ್ಬೇಕು ಅನ್ನೋದು, ಬೋಡಿಕೆ ಲಾತ್ ಮಾರಂಗೆ ಮಕ್ಕಳಿಗೆ ಹಂಗ ಇಟ್ಟಿನತ್ತೆ ಬರೋಬ್ಬರ ಐತಿ ಬಿಜಾಪುರ. ಮುಂಜಾನೆ ಇದಕ್ಕೆ ನೋಡ್ರಿ ಎಲ್ಲಾ ಬಜಾರ್ ತಂಡ ತಂಡ ಎಟ್ಟದೋ ಅಲ್ಲ. ಮೊನ್ನೆ ಒಂದ್ ತಂಡಕ್ಕೆ ಹೋಗಿದ್ದೆ, ನಮ್ದೊಂದು ಉಪಚುನಾವಣೆ ಇತ್ತು ನಮ್ಮ ಇವಂದು ಬಾರಾಕೋಟಿ ತಂಡದಾಗ.
ಅಲ್ಲೇ ಹೆಣ್ಮಗಳು ಹೇಳುದು, ಗೌಡ್ರ ದಿನ ನಮ್ಮ ತಾಂಡ್ಯದ ಹೆಣ್ಮಕ್ಳು ಮುಂಜಾನೆ ಇದಕ್ಕೆ ಹೋಗಿ ಮಧ್ಯಾಹ್ನ 1ಕ್ಕೆ ಬರ್ತಾರ, ದಿವಸ 2ರಿಂದ 3 ಲಕ್ಷ ರೂಪಾಯಿ ಕಾಯಿಪಲ್ಯ ರೊಕ್ಕ ತಗೊಂಡ್ ಬರ್ತಾರ ದಿವಸ. ಒಂದು ತಾಂಡೆ. ಆ ತಾಂಡ್ಯದಾಗ ಮನಿ ನೋಡ್ದೆ, ಏನು ದೊಡ್ಡ ದೊಡ್ಡ ಶ್ರೀಮಂತರು ಕೋಟಿ 2 ಕೋಟಿ ರೂಪಾಯಿ ಮನಿ ಕಟ್ಟದಂಗೆ ಕಟ್ಟ್ಯಾರ ಅಲ್ಲಿ. ನೋಡ್ರಿ, ಲೆಕ್ಕ ಹಾಕ್ರಿ, ಒಂದು ದಿವ್ಸಕ್ಕ 2 ಲಕ್ಷ ರೂಪಾಯಿ ತರ್ತಾರ ಅಂದ್ರೆ ಒಂದ ಕುಟುಂಬ 1500ರಿಂದ 2000 ರೂಪಾಯಿ ಉತ್ಪನ್ನ ಡೈಲಿ. 1500 ಹಿಡಿದ್ರೆ 40-50 ಸಾವಿರ ರೂಪಾಯಿ ಆಯ್ತು. ಮೊದಲ ಯಾರಿಗೂ ಕಾಯಿಪಲ್ಯಕ್ಕೆ ಬಿಡಿಸ್ಕೊಡ್ತಿದ್ದಿಲ್ಲ ಇಲ್ಲಿ. ರೋಡ್ ಮಗಲ್ ಕೂತ್ರ ಬೂಟ್ ಕಾಲೇ ಒದಿತಿದ್ರು. ಈಗ ಯಾರು ನಿಮ್ ಕೈ ಹಚ್ತಾರನ? ಹಂಗೆ ಬಿಜಾಪುರ ಇಟ್ಟೀನಿ. ಬಿಜಾಪುರ ಇದು ಹಿಂದೂ ನಗರ. ಇಲ್ಲೇನು ಮ್ಯಾಗಿನ ಮ್ಯಾಗಿನ ಸಾಬ್ರದೇನು ನಡೀದಿಲ್ಲ. ಹಮಾರ ಹಿಂದೂಸ್ತಾನಕ ಹಿಂದೂ, ಅದಕ್ಕೆ ಯಾರು ಹಂಚಬೇಡ್ರಿ. ಚಲೋ ಚಲೋ ಮನಿ ಕಟ್ರಿ. ಸರ್ಕಾರ.